Hi friends, welcome to Learn with Hema Kannada YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ನಾನು ಹೇಮಾ. ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಬಂದಿದೆ, ಅಂದರೆ ಬೇಸಿಕ್ ಇಂಗ್ಲೀಷ್ ಗ್ರಾಮರ್ ಬಗ್ಗೆ, ಓಕೆನಾ? ಅದನ್ನು ಇವತ್ತು ಕಂಪ್ಲೀಟ್ ಮಾಡೋಣ. ಓಕೆ, ಅವರು ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದಾರೆ, ಅದನ್ನು ಮಾಡೇ ಮಾಡೋಣ. ಮತ್ತು ಟೆನ್ಸ್ ಏನು ಬ್ಯಾಲೆನ್ಸ್ ಇದೆಯೋ ಅದನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಫ್ರೆಂಡ್ಸ್, ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? ಯಾರ್ದು ಅಂತ ನೀವೇ ನೋಡಿ. ಈತ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ ಎಂಥ ಮನಸ್ಥಿತಿ ಇರೋ ಮನುಷ್ಯ ಅಂತ. ಈತ ನನಗೆ ಒಂದು ಬಿ ಎಡ್ದು ಒಂದು ಕೋರ್ಸ್, ಒಂದು ಚಾನಲ್ ಮಾ ಒಂದು ಇದು ಮಾಡಿದೆ. ಏನಪ್ಪ, ಬಿ ಎಡ್ ಮಾಡಿದ್ರೆ ಯಾವ್ಯಾವ ಕೋರ್ಸಸ್ ತೊಗೊಳ್ಬೋದು ಅಂತ ಲೀಲಾವತಿ ಮೇಡಮ್ ಅಂತ ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಮಂಗಳೂರು ಸೈಡ್ ಅವರು. ನಾಲ್ಕೈದು ದಿನಕ್ಕೆ ಮುಂಚೆ ಆ ವಿಡಿಯೋ ಪೋಸ್ಟ್ ಮಾಡಿದ್ದೆ. ನನಗೆ ಸ್ಯಾಟರ್ಡೆ ಅರ್ಧ ದಿನ ಇರೋದ್ರಿಂದ ಕೂತ್ಕೊಂಡು ಯಾವ್ಯಾವ ವೀಡಿಯೋಸ್ಗೆ ಕಮೆಂಟ್ಸ್ ಹಾಕಿಲ್ವೋ, ಡೀಟೇಲ್ಸ್ ಕೊಡಬೇಕು, ಅದೆಲ್ಲ ಮಾಡ್ತಿರ್ತೀನಿ. ಅವರು ನನಗೆ ಕಮೆಂಟ್ ಹಾಕಿರೋದನ್ನ ಈತ ಹೋಗಿ ಅವ್ರಿಗೆ ಕಮೆಂಟ್ ಹಾಕಿದ್ದಾನೆ. ಕೆಟ್ಟ ಕೆಟ್ಟದಾಗ ಕನ್ನಡದಲ್ಲಿ ಬರೆದಿದ್ದಾನೆ. ಹ್ಞೂ ಹಲೋ ಸರ್, ಸ್ವಲ್ಪ ಮರ್ಯಾದೆ ಕೊಡಿ. ಹ್ಞೂ ಇದು ಎಜುಕೇಷ್ನಲ್, ಸರಸ್ವತಿ ಇರೋ ಜಾಗ. ಎಲ್ಲ ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಶೋಭೆ ತರಲ್ಲ. ನೀವು ಒಬ್ಬ ಮದುವೆ ಆಗಿದ್ರೆ ಒಬ್ಬ ಮಗು ತಂದೆ ಆಗಿರ್ತೀರ, ಒಬ್ಬರು ಒಂದು ತಾಯಿಗೆ ಮಗು ಮಗ ಆಗಿರ್ತೀರ ಅಲ್ವಾ, ಒಬ್ರಿಗೆ ಗಂಡ ಆಗಿರ್ತೀರ. ಹ್ಞೂ ನೀವು ಈ ಥರ ಎಲ್ಲ ವೀಡಿಯೋಲಿ ಯಾವುದೋ ಹೆಸರಲ್ಲಿ ಬಂದು ಬರೆದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಮನಸಾಕ್ಷಿ ಅಂತ ಒಬ್ಬ ಮನುಷ್ಯನಿಗಿದೆ ಅಲ್ವಾ? ಹ್ಞೂ ಒಂದು ತುತ್ತು ಅನ್ನ ತಿನ್ನಬೇಕಾದ್ರೆ ಆ ಅಗ್ಳು ಇದೆಯಲ್ಲ, ಹ್ಞೂ ಅಲ್ವಾ, ಅದು ಹೊಟ್ಟೆಗೆ ಹೋಗುವಾಗ ನಮ್ಗೆ ಅನಿಸುತ್ತೆ, ಅಯ್ಯೋ ನಾವು ಪಾಪ ಪ್ರಜ್ಞೆ. ಮನುಷ್ಯ ಯಾವತ್ತು ಪಾಪ ಪ್ರಜ್ಞೆನ ಮರಿತಾನೋ ಅವತ್ತು ಅವ್ನು ಮನುಷ್ಯನೇ ಆಗಿರಲ್ಲ, ಗೊತ್ತಾಯ್ತಾ? ಸೊ ದಯವಿಟ್ಟು ಇದು ಎಜುಕೇಷನ್ ಚಾನಲಲ್ಲಿ ಬಂದು ದಯವಿಟ್ಟು ಆಟ ಆಡಬೇಡಿ. ಅದಕ್ಕೆ ಅಂತ ಯೂಟ್ಯೂಬಲ್ಲಿ ಬೇಕಾದಷ್ಟು ಚಾನಲ್ಸ್ ಇದೆ, ದಯವಿಟ್ಟು ಅಲ್ಲಿ ಹೋಗಿ ಪ್ಲೀಸ್. ಅಥವಾ ನಿಮ್ಗೇನಾದ್ರು ಗಟ್ಸಿತ್ತು ಅಂದರೆ ದಯವಿಟ್ಟು ಈ ಥರ ಒಂದು ಎಜುಕೇಷನ್ ಚಾನಲ್ ಮಾಡಿ ರನ್ ಮಾಡಿ. ದಯವಿಟ್ಟು ಇದು ಲಾಸ್ಟ್ ವಾರ್ನಿಂಗು, ನನ್ನ ಚಾನಲಲ್ಲಿ ಬರಬೇಡಿ. ನಾನು ಯಾರ ಚಾನಲ್ಗೂ ಹೋಗಲ್ಲ ಈ ಥರ ಎಲ್ಲ ಮಾಡಿಕೊಂಡು, ಯಾಕಂದರೆ ನಾನು ಆ ಥರ ಸಂಸ್ಕಾರದವಳೇ ಅಲ್ಲ. ನಾನು ಟೀಚರ್ ಪ್ರೊಫೆಷನಲ್ಲಿ ಇರೋದ್ರಿಂದ ನನಗೆ ಗೊತ್ತಿದೆ ಹೆಂಗಿರಬೇಕು ಅಂತ, ಸರಿನಾ? I hope this will be a last warning, please. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಮೆಸೇಜ್ ತುಂಬ ಕೆಟ್ಟದಾಗಿತ್ತು, ನಾನು ಅದು ಓದೋಕ್ಕೂ ಆಗಲಿಲ್ಲ, ಡಿಲೀಟ್ ಮಾಡಿಬಿಟ್ಟು ಅವ್ರ ಚಾನಲ್ ಹೆಸರು ಮಾತ್ರ ಹಾಕಿದ್ದೀನಿ. Welcome to my channel. Actually ಇವತ್ತು ಟೆನ್ಸ್ ಕಂಟಿನ್ಯೂ ಮಾಡಬೇಕಾಯ್ತು ನಾನು. I so sorry, ಆದರೆ ಮಾಡ್ತೀನಿ ಟೆನ್ಸು ನಾಳೆ ಮಾಡ್ತೀನಿ. ಯಾಕಂದರೆ ಇವತ್ತು ಯಾವುದೂ ರಿಕ್ವೆಸ್ಟೆಡ್ ವೀಡಿಯೋ ಬಂದಿಲ್ಲ ಅಂದರೆ ನಾಳೆ ಟೆನ್ಸ್ ಕಂಟಿನ್ಯೂ ಮಾಡಿ ಅದನ್ನು ಮುಗಿಸೋಣ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಹೇಳಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಮೇಡಮ್, ದಯವಿಟ್ಟು ಬೇಸಿಕ್ ಇಂಗ್ಲೀಷ್ ಗ್ರಾಮರ್ನ ನನಗೆ ದಯವಿಟ್ಟು ಮಾಡಿ ಅಂತ ಕೇಳಿದ್ರು ಒಬ್ಬ ಸಬ್ಸ್ಕ್ರೈಬರು. ಸರ್ ಸರ್ ನಿಮಗೋಸ್ಕರ ಮಾಡ್ತಾಯಿದ್ದೀನಿ ನೋಡಿ, ಒಂದ್ಸಲ ನೀವು ಫ್ರೀ ಇದ್ದಾಗ ದಯವಿಟ್ಟು ವೀಡಿಯೋ ವಾಚ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಹೇಳಿ. ಮತ್ತು ಇದು ಎಲ್ಲರಿಗೂ ಅಷ್ಟೇ, ಇದನ್ನು ಎಷ್ಟು ಸಲ ಕಲ್ತ್ಕೊಂಡ್ರು ನಾವಿನ್ನೂ will become genius ಅಂತ ನಿಟ್ಟಿನಲ್ಲಿ ಸಬ್ಜೆಕ್ಟ್, present, past, future. ನಾನು ಹೇಳಿದ್ದೀನಿ, ಪ್ರೆಸೆಂಟ್ ಅಂದರೆ ಈಗ, past ಅಂದರೆ ಆಗೋಗಿರೋದು, ಫ್ಯೂಚರ್ ಅಂದರೆ ಮುಂದಕ್ಕಾಗೋದು. ಸೊ ಸಬ್ಜೆಕ್ಟ್ I ನಾನು, ವಿ ನೀನು, ಯು ಅವರು, ಅವನು, ಅವಳು, ಅದು, ರೈಟ್? ಇದು ನಿಮ್ಗೆ ಗೊತ್ತಿದೆ. ನಾನು, ನೀನು, ಅವರು, ಅವಳು, ಅದು.
ಅವನು, ಅವಳು, ಅದು, we know this, right? So no doubts in subject. The the present, present am, ಪ್ರೆಸೆಂಟಲ್ಲಿ am, are, okay, I am, right? I am ನೋಡಿ ಸಬ್ಜೆಕ್ಟು I am studying. ಹಾಂ, ಅದು ನಾನು ಹೇಳಿದೆ I am reading ಅಂತ ಒಂದು ಹೇಳಿದೆ, I am reading the notebook ಅಂತ ಅಂದೆ, ಓಕೆನಾ? Past I was reading, past ಅಂದರೆ I was reading, future I will or I shall read. I am reading a notebook, shall be, will be, was, is reading. ಅರ್ಥ ಆಗ್ತಿದೆ? Is ನೌಗೆ it's reading now, I am reading the text. ನೋಡಿ, Hema is reading a text book now, right? Is reading ಈಗ ಆಗ್ತಿರೋದು. Has read past, past, will be reading future. ಅರ್ಥ ಆಗ್ತಿದೆಯಾ ಫ್ರೆಂಡ್ಸ್ ನಿಮಗೆ? ಸೊ ಪ್ರೆಸೆಂಟಲ್ಲಿ ಆ್ಯಮ್ ಬಂದರೆ ಪಾಸ್ಟಲ್ಲಿ ವಾಸ್, ಫ್ಯೂಚರಲ್ಲಿ will R shall. ಇದು ಆಲ್ಮೋಸ್ಟ್ ಸೇಮೇ ಬರುತ್ತೆ, ನಿಮಗೆ ಕನ್ಫ್ಯೂಷನ್ ಆಗೋ ಚಾನ್ಸೇ ಇಲ್ಲ. ಐ ಬಂದಾಗ ಆ್ಯಮ್ ಬರುತ್ತೆ, ವಾಸ್ ಪಾಸ್ಟ್ ಬರುತ್ತೆ, ಫ್ಯೂಚರಲ್ಲಿ will R shall ಬರುತ್ತೆ. ಅದೇ ನಿಟ್ಟಿನಲ್ಲಿ ವಿ ತಗೊಂಡಾಗ ಪ್ರೆಸೆಂಟ್ ಆರ್ ಬರುತ್ತೆ, ಇಲ್ಲಿ ನಮಗೆ ವೇರ್ ಬರುತ್ತೆ. We were reading, ನೋಡಿ, we were reading the notebook, we were reading the magazine, we were reading the newspaper, we were reading the novel, right? Am I right? Yes. We shall read, ನಮ್ಗೆ ಗೊತ್ತಿಲ್ಲ, we shall read we will read, right? Okay, next next ಇಲ್ಲಿ ನೋಡಿ, ಯು ತಗೊಳ್ಳಿ, you present, ಪ್ರೆಸೆಂಟಲ್ಲಿ ಇದು you are reading, present you are reading. ಈಗ ನಾನು ಆ ನನಗೆ Hema, Hema is teaching ಅಂದರೆ you are read, you are teaching ನಾವು, ರೈಟ್? past ತೊಗೊಂಡ್ರೆ ಹೇಮಾ ಅಂದರೆ you were teaching, you ಹಾಕ್ಕೊಂಡು were teaching, you will, you will be teaching, you will be teaching, right? Am I right? Am I clear? Yes. We are reading, we were reading, we shall or will be or shall be reading, right? Am I right? Yes. You are teaching, you were teaching, ಪಾಸ್ಟಲ್ಲಿ you will be teaching, shall be ಅಲ್ಲ, you will be. ಯಾವುದಕ್ಕೆ ಯು ಬಂದಾಗ ಫ್ರೆಂಡ್ಸ್ ಇಲ್ಲಿ ಗಮನ ಕೊಡಬೇಕು, you will be teaching, right? He, ಅವನು, ಅವನು ಸ್ವಿಮ್ಮಿಂಗ್ ಮಾಡ್ತಿದ್ದ, he swimming, he was swimming. ಅವನು ಸ್ವಿಮ್ಮಿಂಗ್ ಮಾಡ್ತಾನೋ ಇಲ್ಲೋ ಯಾರು ಗೊತ್ತು, he will be, right? He will be. Am I right? Yes. She is dancing, she was dancing, she will be dancing. ನಂಗೆ ಗೊತ್ತಿಲ್ಲ ಅವ್ರು ಡಾನ್ಸ್ ಮಾಡ್ತಾರೋ ಇಲ್ಲೋ, I don't know, I am not, I don't have the clarity. ಈ ಬೇಸಿಕ್ ಇಂಗ್ಲೀಷ್ ಗ್ರಾಮರು ತುಂಬ ಮುಖ್ಯ. ಎಷ್ಟು ಜನ ಎಷ್ಟು ಸಲ ಕೇಳಿದ್ರು I am here to teach this, because ಇದೇನು ಗೊತ್ತಾ, ಫೌಂಡೇಶನ್ ಇದ್ದಂಗೆ ಬಿಲ್ಡಿಂಗಲ್ಲಿ. ಇವೆಲ್ಲ ನಾವು ಕಲ್ತ್ಕೊಂಬಿಟ್ರೆ ನಮಗೆ ಸೆಂಟೆನ್ಸ್ ಫಾರ್ಮೇಷನ್ ಮಾಡೋಕ್ಕೊಂದು ಚೂರು ಏನಂತೀವಿ ತಳವಡ ಆಗಲ್ಲ, ಕನ್ಫ್ಯೂಷನ್ಸ್ ಬರಲ್ಲ.
ಸೊ ಇವತ್ತಿನ ಕ್ಲಾಸ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಹೇಮಾ, ಏನೋ ಅಂದ್ಕೊಂಬೇಡಿ, ಏನಿದು ಚಿಕ್ಕದಲ್ಲ, no, this is very important. Please ಇದನ್ನೇ ಇಂಪಾರ್ಟೆಂಟು, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನಾವು ಸೆಂಟೆನ್ಸ್ ಮಾಡುವಾಗ ನಿಜವಾಗ್ಲೂ ಇದು ನಮ್ಗೆ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇವತ್ತು ಕ್ಲಾಸ್ನ ಇದನ್ನು ದಯವಿಟ್ಟು ಗಮನ ಇಟ್ಟು ಹೇಳಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಸೊ ನಿಮ್ಗೆ ಏನಾದ್ರು ಕ್ಯೂರೀಸ್ ಇದೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, I am here to help you ಅಂತ ಹೇಳ್ತಾ ನಾನು ಹೇಮಾ ಹೋಗಲ್ಲ. Thank you.
Hi friends, ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಯಾವ ರೀತಿ ಇತ್ತು ಅಂತ. ನನಗೂ ತುಂಬ ಬೇಜಾರಾಯಿತು. ನಾನು ಯಾವತ್ತೂ ಇಷ್ಟು ಬೇಜಾರು ಮಾಡಿಕೊಂಡು ಹೇಳ್ತಿಲ್ಲ. ಆಮೇಲೆ ಇಂಥವ್ರು ಬರ್ತಾನೆ ಇರ್ತಾರೆ, ಅದು ಗೊತ್ತಿರೋ ವಿಷಯನೇ, ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರ ಸಂಸ್ಕಾರ ಆ ಥರ ಇರುತ್ತೆ. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದು ನಾನು ಹೇಮಾ ಹೋಗಲ್ಲ. ನಿಮ್ಗೆ ಏನಾದ್ರು ರಿಕ್ವೆಸ್ಟೆಡ್ ವೀಡಿಯೋ ಇದ್ದರೆ ಏನಾಗಿದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಡೆಫಿನೆಟಾಗಿ ಅದನ್ನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ನಾನು ಹೋಗಿ ಬರ್ತೀನಿ. ಟಾಟಾ ಬಾಯ್, ಎಲ್ಲರಿಗೂ ಜೈ ಕರ್ನಾಟಕ.